Hello hi friends, welcome back to my channel. ಇವತ್ತಿನ ವಿಡಿಯೋಲಿ ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರುವಂತಹ BALAJI TRADERS ಅವರ ಶಾಪ್ನ ನೋಡೋಣ ಫ್ರೆಂಡ್ಸ್. ಇವರ ಶಾಪಲ್ಲಿ ಬರೀ ₹14 ರೂಪಾಯಿಂದನೂ ನಿಮಗೆ ಡೋರ್ ಮ್ಯಾಟ್ಸ್ಗಳನ್ನೋದು ಸಿಗುತ್ತೆ. ತುಂಬಾ ವೆರೈಟಿ ಕಲೆಕ್ಷನ್ಸ್ಗಳಿದ್ದಾವೆ. ಇದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ ಫ್ರೆಂಡ್ಸ್. ರೀಟೇಲ್ಗೂ ಕೂಡ ಕೊಡ್ತೀವಿ ಅಂದಿದ್ದಾರೆ, ಬಟ್ ರೀಟೇಲ್ಗೆ ನೀವು ಶಾಪ್ ವಿಸಿಟ್ ಮಾಡಬೇಕಾಗುತ್ತೆ. ಹೋಲ್ಸೇಲ್ಗೆ ಬೇರೆ ಪ್ರೈಸಸ್ಸು, ರೀಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ. ಮಿನಿಮಮ್ 20,000 ಬಿಲ್ ಮಾಡಿದ್ರೆ ನಿಮಗೆ ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ರೀಟೇಲ್ ಬೇಕಿದ್ರೆ ಶಾಪ್ ವಿಸಿಟ್ ಮಾಡಿ. ತುಂಬಾ ರೀಸನಬಲ್ ಪ್ರೈಸಲ್ಲಿ ಮ್ಯಾಟ್ಸ್ಗಳಿದ್ದಾವೆ ಫ್ರೆಂಡ್ಸ್. ಸೊ ಯಾರಿಗಾದರೂ ಬಿಸ್ನೆಸ್ ಪರ್ಪೋಸಿಗೆ ಈ ಥರದ ಮ್ಯಾಟ್ಗಳು ಬೇಕಂದರೆ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಇವರ ಶಾಪ್ ಬಂದು ಬ್ಯಾಂಗ್ಳೂರು ಚಿಕ್ಕಪೇಟೆ ಹತ್ರ ಬರುವಂತಹ ಕುಂಬಾರ್ಪೇಟೆನಲ್ಲಿ ಲೊಕೇಟ್ ಆಗಿರುತ್ತೆ. ಇವರ ಶಾಪ್ ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೀನಿ. ಬೇರೆ ಏನಾದರೂ ಎಂಕ್ವೈರಿ ಇದ್ದರೆ ಇವರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ನೀವು bundle to bundle 10 piece 20 piece ಈ ಥರ ತೊಗೊಂಡ್ರೆ ನಿಮಗೆ ಹೋಲ್ಸೇಲ್ ಪ್ರೈಸ್ಗೆ ಹಾಕ್ಕೊಡ್ತಾರೆ. ಸ್ಟಾರ್ಟಿಂಗಲ್ಲಿ ಜಸ್ಟ್ ಹೈಲೈಟ್ಸ್ನ ಮಾತ್ರ ತೋರಿಸಿದ್ದೀನಿ ಫ್ರೆಂಡ್ಸ್, ಏನೆಲ್ಲ ಕಲೆಕ್ಷನ್ಸ್ ಇದೆ ಅಂತ. ಸೊ ಫುಲ್ ವಿಡಿಯೋ ವಾಚ್ ಮಾಡಿ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಎಷ್ಟೆಷ್ಟು ಪ್ರೈಸ್ ಆಗುತ್ತೆ ಅಂತ ಕೂಡ ನಾನು ವಿತ್ ಪ್ರೈಸಸ್ನ ತಿಳಿಸಿದ್ದೀನಿ. ಸ್ಟಾರ್ಟಿಂಗಲ್ಲಿ ನಾನು ಹೈಲೈಟ್ಸ್ನ ತೋರಿಸಿರೋದ್ರಿಂದ ವಿಡಿಯೋ ಸ್ವಲ್ಪ ಫಾಸ್ಟ್ ಇರುತ್ತೆ ಫ್ರೆಂಡ್ಸ್. ವಿಡಿಯೋ ಫುಲ್ಲು ವಾಚ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ನೋಡಿ avenue main road. Avenue main ರೋಡಲ್ಲಿ ಅವಿನ್ಯೂ ರೋಡ್ ಕ್ರಾಸ್ ಅಂತ ಸಿಗುತ್ತೆ. ಸೊ ಇದು ಕುಂಬಾರ್ಪೇಟೆ, ಓಕೆ ರೋಡು, ಬಸವರಾಜ ಮಾರ್ಕೆಟು ಇದಕ್ಕೆಲ್ಲ ಹೋಗ್ಬೋದು. ಇಲ್ಲಿ ನಿಮಗೆ ರೈಟ್ ಸೈಡು ಪಿ ನಾಗಕುಮಾರ್ ಅನ್ನೋ ಹೋಟೆಲ್ ಕೂಡ ಕಾಣಿಸ್ತಿದೆಯಲ್ಲ, ಸೊ ಅದೇ ಲೈನಲ್ಲಿ ಸ್ಟ್ರೈಟು ಡೆಡ್ ಎಂಡ್ ಹೋಗಬೇಕು ಫ್ರೆಂಡ್ಸ್. ಮುಂದೆ ನಿಮಗೊಂದು ಆರ್ಚ್ ಸಿಗತ್ತೆ. ಸೊ ಆಪೋಸಿಟ್ ಕಾಣಿಸ್ತಿದೆಯಲ್ಲ ಆರ್ಚು, ಅದು ಆರ್ಚ್ ಬಿಟ್ಟು ನೀವು ಸ್ಟ್ರೈಟು ಮುಂದೆ ಹೋಗಬೇಕು. ಡೆಡ್ ಎಂಡ್ ಫುಲ್ಲು ಮುಂದೆ ಹೋದರೆ ಅಲ್ಲಿ ಒಂದು ಟೆಂಪಲ್ ಸಿಗುತ್ತೆ. ಟೆಂಪಲ್ ಪಕ್ಕದಲ್ಲೇ ಇವರ ಶಾಪ್ ಲೊಕೇಟ್ ಆಗಿರುತ್ತೆ, BALAJI TRADERS ಅಂತ. ಫುಲ್ ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ ಫ್ರೆಂಡ್ಸ್. ರೀಟೇಲ್ಗೂ ಕೂಡ ಇವರ ಶಾಪ್ ಆಪೋಸಿಟ್ ನಿಮಗೆ ಭಾರತ್ ಆರ್ಟ್ ಅಂಡ್ ಕ್ರಾಫ್ಟ್ ಅಂತ ಕೂಡ ಸಿಗುತ್ತೆ. ಆ ಶಾಪ್ ಆಪೋಸಿಟೇ BALAJI TRADERS ಅನ್ನೋ ಶಾಪ್ ಇರುತ್ತೆ ಫ್ರೆಂಡ್ಸ್. ಬೇರೆ ಏನಾದರೂ ಎಂಕ್ವೈರಿ ಇದ್ರೆ, ಡೌಟ್ಸ್ ಇದ್ರೆ, ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ.
ಅಂಗಡಿ ಹೆಸರು BALAJI TRADERS, Kumbarpet.
Okay.
ಚಾಪೆನಲ್ಲಿ ಎಲ್ಲ ವೆರೈಟಿ ಸಿಕ್ಕತ್ತೆ, ಡೋರ್ ಮ್ಯಾಟ್ನಲ್ಲಿ ಎಲ್ಲ ವೆರೈಟಿ ಸಿಕ್ಕತ್ತೆ, ಡೋರ್ ಕಾರ್ಟೂನ್ ಎಲ್ಲ ಸಿಕ್ಕತ್ತೆ.
ಓಕೆ.
ಮತ್ತೆ ಮೋಪ್ನಲ್ಲಿ ಒಂದು 20 ವೆರೈಟಿ ಸಿಕ್ಕತ್ತೆ, ಟಾಯ್ಲೆಟ್ ಬ್ರೂಸ್ನಲ್ಲಿ 10-15 ವೆರೈಟಿ ಸಿಕ್ಕತ್ತೆ.
ಹ್ಞೂ
ಆಮೇಲೆ ಬಟ್ಟೆ ವಾಷಿಂಗ್ ಮಾಡೋದು ಆ ಬ್ರೂಸ್ನಲ್ಲಿ ಎಲ್ಲ ಐಟಮ್ ಸಿಕ್ಕತ್ತೆ.
ಓಕೆ.
ಡೋರ್ ಕಾರ್ಟೂನು ಸಿಕ್ಕತ್ತೆ. ಡೋರ್ ಮ್ಯಾಟ್ನಲ್ಲಿ ನಮ್ಮ ಹತ್ರ 200 ವೆರೈಟಿಗಳು ಇದೆ.
ಓಕೆ.
ಪರ್ಕೆನಲ್ಲಿ 15-20 ವೆರೈಟಿ ಇದೆ. ಎಲ್ಲ ಹೋಲ್ಸೇಲು.
ಹ್ಞೂ
ನಮ್ಮದು ಕುಂಬಾರಪೇಟೆ CHENNARAYA SWAMI TEMPLE ಪಕ್ಕದಲ್ಲಿ ಸರ್ಕಲ್ನಲ್ಲಿ ಎಲೆಕ್ಟ್ರಿಕ್ ಡಿಪ್ಪಿ ಅಲ್ಲೇನೆ.
ಪಕ್ಕದಲ್ಲೇ ಬರುತ್ತೆ. ಹ್ಞೂ ಓಕೆ.
ಗೂಗಲ್ನಲ್ಲಿ ಸರ್ವೆ ಮಾಡಿದ್ರೆ ನಮ್ಮ ಅಡ್ರೆಸ್ ಎಲ್ಲ ಬರುತ್ತೆ.
ಓಕೆ ಸರ್, ಮಿನಿಮಮ್ ಕೊರಿಯರ್ಗೆ ಎಷ್ಟು ಪೀಸ್ ಬಿಲ್ ಮಾಡಬೇಕು ಕೊರಿಯರ್ಗಾದರೆ?
ಹಾಂ, ಕೊರಿಯರ್ ಇಲ್ಲ, ನಮ್ದು ಏನಿದ್ರೆ ಆಟೋ ಹಾಗೆ ಕಳಿಸ್ತೀವಿ. ಆರ್ಡ್ರ್ ಕೊಟ್ಟಿದ್ರೆ ಒಂದು 15-20 ಸಾವಿರ ಆರ್ಡ್ರ್ ಕೊಟ್ಟರೆ ಆಟೋನಲ್ಲಿ ಕೊಡ್ತೀವಿ, ಕಳಿಸ್ತೀವಿ.
ಓಕೆ.
ಆಟೋ ಚಾರ್ಜ್ ನೀವು ಕೊಡಬೇಕು, ಅಥವಾ ಬೇರೆ ನಲ್ಲಿ ಪಾರ್ಸಲ್ ಏನು ಚಾರ್ಜ್ ಇದೆ ಬುಕ್ಕಿಂಗ್ ಮಾಡಿಕೊಡ್ತೀನಿ ಲಾರಿನಲ್ಲಿ.
ಓಕೆ. ಓಕೆ.
ಒಂದು ಬಂಡಲ್ಗೆ ನಮ್ಮದು ಆ ಟ್ರಾನ್ಸ್ಪೋರ್ಟ್ ಕಳಿಸೋದು ₹100 ಚಾರ್ಜ್ ಇದೆ, ಅದು ಮಾತ್ರ ತಗೊಳ್ತೀನಿ.
Okay, ಸೊ ಕೊರಿಯರ್ ಚಾರ್ಜ್ 100 ಇರುತ್ತಂತೆ.
ಹಾಂ, ಮತ್ತು 5% GST ಇದೆ.
16 into 23ನಾ ಸರ್ ಇದು? ಇದೆಲ್ಲ ಎಷ್ಟು ಸರ್?
ಸೈಜ್ ಹೇಳ್ತೀನಿ, 16 23, ₹14 each, 50 piece bundle.
ಓಕೆ okay, 14 Rupees. 14 ₹14. ಎಷ್ಟು ಪೀಸ್ ತೊಗೋಬೇಕು?
Minimum 50.
Minimum 50 piece ತೊಗೊಂಡ್ರೆ ನಿಮಗೆ ಒಂದು ಮ್ಯಾಟು ಬರೀ ₹14 ಹಂಗೆ ಸಿಗುತ್ತೆ. ಈ ಥರ ಕ್ವಾಲಿಟೀಲಿ ನೋಡಿ, ಚೆನ್ನಾಗಿದೆ.
ಇದರಲ್ಲಿ ದೊಡ್ಡ ಸೈಜ್ ಇದೆ, 18ಕ್ಕೆ 28,
ಇದರಲ್ಲಿ ದೊಡ್ಡ ಸೈಜ್ ಸಿಗುತ್ತೆ, 18 28.
8 ಸೈಜ್, ಅದು ₹18.
ಓಕೆ, ಅದು ₹18 ದೊಡ್ಡದು. ಸೊ ಇದು ನಿಮಗೆ ಮಿನಿಮಮ್ 50 ಪೀಸ್ ತೊಗೊಂಡ್ರೆ ₹14 ಅಂತ ನೋಡಿ ಫ್ರೆಂಡ್ಸ್. ಇದು ಬರೀ ಮ್ಯಾಟ್ಗಳು, ಬಟ್ ಮಿನಿಮಮ್ 50 ಪೀಸ್ ತೊಗೋಬೇಕು ಈ ಥರ ವೆರೈಟಿಲಿ.
ಆ ದೊಡ್ಡ ಸೈಜ್ 18.
ರೀಟೇಲು ಸಿಗುತ್ತೆ, ಬಟ್ ರೀಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ.
ಇದು ₹25.
₹25. ಓಕೆ, ಒಂಥರ ಫುಲ್ ಟೈಪ್ ಬರುತ್ತೆ.
25 ಬಂಡಲ್, 100ಗೆ 3.
ಸೊ ಬಂಡಲ್ ಟು ಬಂಡಲ್ಲು. ಎಷ್ಟು ಸರ್ ಪ್ರೈಸ್ ಅಂದ್ರಿ?
₹25.
₹25 ನೋಡಿ ಈ ಥರದ್ದು. ಸೊ ಉಲ್ಲನ್ ಟೈಪ್ ಇದೆ, ಚೆನ್ನಾಗಿದೆ. ಸೊ ₹25. ಹಾಂ, ಓಕೆ, ₹33.
ಇದ್ರಲ್ಲಿ ಡಿಸೈನ್ ಬರುತ್ತೆ, ₹33.
ಇದು ಕೂಡ 50 ಪೀಸ್ ತೊಗೋಬೇಕಲ್ಲ ಸರ್?
60 ಪೀಸ್ ಬಂಡಲ್, 50 ಪೀಸ್ ಬಂಡಲ್ ಬರುತ್ತೆ.
ಓಕೆ, 50 ಪೀಸ್ ತೊಗೊಂಡ್ರೆ ನಿಮಗೆ ₹30, ₹32.
32.
ಓಕೆ, ಚೆನ್ನಾಗಿದೆ ನೋಡಿ, ಬರೀ ₹32 ಆರಾಮಾಗಿ ಕೊಡ್ಬೋದು.
ನೋಡಿ.
ಸೊ ಬಟ್ ಮಿನಿಮಮ್ 50 ಪೀಸ್ ತೊಗೋಬೇಕು. ಬಂಡಲ್ ಟು ಬಂಡಲ್ ತೊಗೊಂಡ್ರೆ ನಿಮಗೆ ರೀಸನಬಲ್ ಪ್ರೈಸ್ ಇರುತ್ತೆ. ಸೊ ಯಾರಾದರೂ ಬಿಸ್ನೆಸ್ ಪರ್ಪೋಸಿಗೆ ಬೇಕು ಅಂದರೆ ₹28.
ಇದು 28 ರುಪೀಸ್.
ಓಕೆ, ಬರೀ ₹28 ಇದು ನೋಡಿ. ಇದು ಬಂಡಲ್ ಟು ಬಂಡಲ್ ಇದೆಲ್ಲ ಎಷ್ಟು ಪೀಸ್ ಇದೆ ಅಷ್ಟು ತೊಗೋಬೇಕು. ರೀಟೇಲ್ ಬೇರೆ ಪ್ರೈಸಸ್ ಇರುತ್ತೆ ಫ್ರೆಂಡ್ಸ್. ಏನಾದರೂ ಬೇಕಂದರೆ ನೀವು ಶಾಪ್ ವಿಸಿಟ್ ಮಾಡಿ. ರೀಟೇಲ್ ಕೊರಿಯರ್ ಆಪ್ಷನ್ ಇರೋದಿಲ್ಲ. ಸೊ ಹೋಲ್ಸೇಲ್ಗೆ ಬೇಕು ಅಂದರೆ ಕೊರಿಯರ್ ಆಪ್ಷನ್ ಇರುತ್ತೆ.
ಇದರಲ್ಲಿ ಕಾಮನ್ 28.
ಇದು ಕೂಡ 28 ರೂಪಾಯಿ ನೋಡಿ ಮ್ಯಾಟ್ಗಳೆಲ್ಲ. ಸೊ ಏನಾದರೂ ಬಿಸ್ನೆಸ್ ಪರ್ಪೋಸಿಗೆ ಬೇಕು ಅಂದರೆ ಒಂದ್ಸಲ ವಿಸಿಟ್ ಮಾಡಿ.
Balaji traders, Kumbarpete.
Balaji traders, Kumbarpet ರೋಡಲ್ಲಿ ಬರುತ್ತೆ. ನಾನು ಲೊಕೇಶನ್ ಶೇರ್ ಮಾಡ್ತೀನಿ ಫ್ರೆಂಡ್ಸ್.
ಹಾಂ, ಇದು 28.
ನೋಡಿ, ₹28 ಇದು ಕೂಡ. ಓಕೆ, ಹೊರಗಡೆ ಇದೆಲ್ಲ ನಿಮಗೆ ಮಿನಿಮಮ್ ₹50 ಇರುತ್ತೆ. ಇವ್ರ ಹತ್ರ ಬರೀ 30, 20, 25, 18, ₹38.
ಇದು 38 ರೂಪಾಯಿ ಐಟಮು.
ವಾವ್, ಸೂಪರ್ ಆಗಿದೆ ನೋಡಿ. ರೂಮ್ ಮ್ಯಾಟ್ಗಳು ಚೆನ್ನಾಗಿದೆ, ದೊಡ್ಡದು.
ಇದರಲ್ಲಿ 38,
ಓಕೆ, ಇದರಲ್ಲಿ ಸ್ವಲ್ಪ ದೊಡ್ಡದು, ಚೆನ್ನಾಗಿದೆ.
38 ಮತ್ತು ಈ ಸೈಜು 65, ಎರಡು ಸೈಜ್ ಇದೆ.
ಎರಡು ಸೈಜ್ ಇದೆಯಂತೆ. ಈ ಸೈಜು ನಿಮಗೆ ₹38 ಸಿಗುತ್ತೆ. ಒಂದು ಬಂಡಲಲ್ಲಿ ಎಷ್ಟಿರುತ್ತೋ ಅಷ್ಟು ಪೀಸ್ ತೊಗೋಬೇಕಾಗತ್ತೆ. ಇಲ್ಲಿನ ತುಂಬ ಕಲೆಕ್ಷನ್ಸ್ ಇದೆ ನೋಡಿ, ತುಂಬ ಮ್ಯಾಟ್ಸ್ ಇದೆ.
ಇದು 26 ರುಪೀಸ್, 26 ರುಪೀಸ್.
ಎಷ್ಟು ಸರ್ ಇದು? ₹26 ಅಂತೆ ನೋಡಿ ಈ ಥರ ಮ್ಯಾಟ್ಗಳು. ಹೊರಗಡೆ ಇದೆಲ್ಲ ನಿಮಗೆ ₹50. ಇವ್ರ ಹತ್ರ 26 rupees only.
ಹಾಂ, ಇದು ಫ್ಯಾನ್ಸಿ ಐಟಮು,
ಓಕೆ, ₹85, ₹85, 4 ಕಲರು.
4 ಕಲರ್ ಬರುತ್ತೆ.
ಓಕೆ, ಹಾಂ ಹಾಂ ಹಾಂ, 20 piece.
ಈ ಥರ ಬಂಡಲ್ ಬರುತ್ತೆ, 20 ಪೀಸ್ ಬಂಡಲ್ ಬರುತ್ತೆ minimum.
Okay sir, bundle to bundle ತೊಗೊಂಡ್ರೆ ತುಂಬ ರೀಸನಬಲ್ ಪ್ರೈಸು, ಚೆನ್ನಾಗಿದೆ. ಸೊ ರೀಟೇಲ್ಗೂ ಸಿಗುತ್ತೆ. ರೀಟೇಲ್ಗೆ ಸ್ವಲ್ಪ ಹೆಚ್ಚು ಕಮ್ಮಿ ಪ್ರೈಸ್ ಆಗುತ್ತೆ ಫ್ರೆಂಡ್ಸ್.
ಈ ಐಟಮು ₹65.
₹65. ಚೆನ್ನಾಗಿದೆ ಕ್ವಾಲಿಟಿ. ಸೊ ₹65 ಆಗುತ್ತೆ. ನಿಮಗೆ ಸೈಜಸ್ ಕೂಡ ಸಿಗುತ್ತೆ ಫ್ರೆಂಡ್ಸ್ ಎಲ್ಲದರಲ್ಲೂ.
ಈ ಐಟಮು 48.
₹48 ಮಾತ್ರ. ಓಕೆ, ಚೆನ್ನಾಗಿದೆ.
ಇದು 42,
42 ರುಪೀಸು. ಓಕೆ,
44.
44. ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಇದು ಎಂಟಿ ಸ್ಟಿಕ್ಕು ₹60. ಎಂಟಿ ಸ್ಟಿಕ್ಕು ಜಾರಲ್ಲ, ಕೇಳಿ, ಎಂಟಿ ಸ್ಟಿಕ್ಕು ಜಾರಲ್ಲ.
60 ರೂಪಾಯಿ. ಹಾಂ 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 ಎಂಟಿ ಸ್ಟಿಕ್ಕು ಜಾರೋದಿಲ್ವಾ?
ಹಾಂ ಹಾಂ 65.
ಓಕೆ, ₹60. 65. ಓಕೆ, ಸಿಂಗಲ್ ಪೀಸ್ ₹60. ಓಕೆ, 42 ಸಿಂಗಲ್ಲು, ಒಂದು ಪೀಸು ₹42.
ಹಾಂ, ಇದು ₹42 ಸಿಂಗಲ್ಲು. ಇದು ₹120 ಈ ಐಟಮು,
ಓಕೆ, ₹120 ಅಂತ ನೋಡಿ, ಚೆನ್ನಾಗಿದೆ.
120.
ಸೊ ಕ್ವಾಲಿಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ.
ಇದು 65.
₹65. ಓಕೆ, ಅದು ಕೂಡ 65.
ಇದು 65,
ಓಕೆ,
125,
₹125. ಚೆನ್ನಾಗಿದೆ.
105,
₹105, ₹105. ವಾವ್, ಚೆನ್ನಾಗಿದೆ ನೋಡಿ.
105.
ಇದು ಕೂಡ ₹105. ಸರ್, ಎಲ್ಲ ಮ್ಯಾಟ್ಸ್ಗಳು ಮಿನಿಮಮ್ 50 ಪೀಸ್ ತೊಗೊಳ್ಳೇಬೇಕಲ್ಲ ಹೋಲ್ಸೇಲ್ ಆದರೆ?
ಇಲ್ಲ, 25ನೇ ಕೊಡ್ತೀವಿ.
25 ತೊಗೋಬೋದು.
ಹಾಂ, ಇದು 65.
ಓಕೆ, ₹65, ನಾಲ್ಕು size.
ನಾಲ್ಕು ಸೈಜ್ ಇದೆ ಇದರಲ್ಲಿ. 65, 95, 120, 140, 160.
Okay okay, 120, 140, 160, ನಾಲ್ಕೈದು ಸೈಜ್ ಬರುತ್ತಂತೆ. ಸೊ ಸೈಜ್ ಮೇಲೆ ಪ್ರೈಸಸ್ ಇರುತ್ತೆ.
Size ಮೇಲೆ ರೇಟು. ರುಪೀಸು.
ಇಂಪೋರ್ಟೆಡು ₹85 ಅಂತೆ ನೋಡಿ. ಸೊ ಜಾರೋದಿಲ್ಲ, ರಬ್ಬರ್ ಟೈಪ್ ಇದೆ, ಚೆನ್ನಾಗಿದೆ.
ಜಾರಲ್ಲ, ನೀರು ಆಪ್ರೇಟ್ ಮಾಡ್ತಾನೆ, ನೀರು ಕುಡಿತಾನೆ ಏನು.
ಹಾಂ ಹಾಂ ಓಕೆ, ನೀರೆಲ್ಲ ಇಂಗತ್ತಂತೆ ನೋಡಿ, ಚೆನ್ನಾಗಿದೆ. ಸೊ ರಬ್ಬರ್ ಟೈಪ್ ಇದೆ, ಬಟ್ ನೀರು ಇಂಗತ್ತೆ.
ಇದು 2x3 size, ₹200.
Okay, ₹200, 2 by 3. Okay, ದೊಡ್ಡ ಸೈಜು.
ದೊಡ್ಡ ಸೈಜು. ಸ್ಟಿಕ್ಕು ಡಿಸೈನ್ ಬರುತ್ತೆ ಇಂಥದ್ದು.
ಓಕೆ,
ಎಂಟಿ ಸ್ಟಿಕ್ಕು ಒಂದು 10 ಡಿಸೈನ್ ಬರುತ್ತೆ.
ಹಾಂ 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 ಹಾಂ
₹80.
80 ರುಪೀಸ್ ಅಂತೆ. ಇದರಲ್ಲಿ 10-10 ಪೀಸ್ ತೊಗೋಬೋದು.
10 ಪೀಸ್ ತಗೋಬೋದು ಇದು.
ಓಕೆ,
ಇದು 95.
ಇದು ಕೂಡ 95 ರುಪೀಸು.
ಈ ಪ್ಲೇನ್ ಬರುತ್ತೆ, 3-4 ಕಲರ್, ಅದರಲ್ಲಿ ಕಲರ್ ಇದೆ.
ಕಲರ್ಸ್ ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಆಪ್ಷನ್ ಇದೆ. ಸೊ 95 ರುಪೀಸ್ ಅಂತಿದು. Okay, 60 rupees wiper ಚೆನ್ನಾಗಿದೆ ನೋಡಿ.
₹60.
ವಿತ್ ಸ್ಟಿಕ್ ಬರುತ್ತೆ ಸರ್ ಇದಕ್ಕೆ?
ಹಾಂ, ವೆಜ್ ಸ್ಟಿಕ್ ಬರುತ್ತೆ ಅದರಲ್ಲಿ.
ಓಕೆ, ದೊಡ್ಡ ಸೈಜು 85 ರುಪೀಸು.
ಇದು ದೊಡ್ಡ ಸೈಜು 85 ವಿತ್ ಸ್ಟಿಕ್ ಎಲ್ಲ.
ಓಕೆ, ಎಲ್ಲದಕ್ಕೂ ವಿತ್ ಸ್ಟಿಕ್ ಬರುತ್ತೆ, ಬರೀ 85 ರುಪೀಸ್ ಅಷ್ಟೇ.
ಇದು ₹35 toilet brush.
Okay, 35 rupees. Toilet brush ಅದು ಕೂಡ 35.
ಇದು 35.
ಓಕೆ, ಚಾಪೆಗಳೆಲ್ಲ ಸಿಗತ್ತೆ.
ಇದು ₹65 ದೊಡ್ಡ ಸೈಜು.
ದೊಡ್ಡ ಸೈಜು ₹65. ಓಕೆ, ರೌಂಡ್ ಕೂಡ ಇದೆ, ಅದು ಕೂಡ ₹35 ಅಂತೆ ನೋಡಿ.
35.
ಇಲ್ಲೆಲ್ಲ ತುಂಬ ಇದೆ
ಇದು ಕಿಚನ್ ವೈಪರು ₹25.
ಓಕೆ, 25 rupees. Okay, so ಸ್ಯಾಂಪಲ್ಗೆ ಒಂದೊಂದು ತೋರಿಸ್ತಾ ಇದೀವಿ ಫ್ರೆಂಡ್ಸ್.
ಇದು ಪಾತ್ರೆ ಕ್ಲೀನ್ ಮಾಡೋದು
ಓಕೆ, ಪಾತ್ರೆ ಉಜ್ಜೋ ನಾರು ಒಂದು ಪ್ಯಾಕೆಟ್ಗೆ.
₹90. ₹90.
ಓಕೆ, ಒಂದು ಪ್ಯಾಕೆಟ್ಗೆ 90 ರುಪೀಸು, ಒಂದು ಡಜನ್ ಇರುತ್ತೆ.
₹65. Carpet Brush, car brush.
65 rupees. Okay, 65 rupees ಅಂತೆ.
ಇದರಲ್ಲಿ ಮೂರು ನಾಲ್ಕು ವೆರೈಟಿ ಬರುತ್ತೆ.
3-4 ವೆರೈಟಿ ಬರುತ್ತಂತೆ. ಸೊ ಬೇರೆ ಬೇರೆ ವೆರೈಟಿ ಮೇಲೆ ನಿಮಗೆ ಪ್ರೈಸಸ್ ಡಿಪೆಂಡ್ ಆಗಿರತ್ತೆ.
ಇದು ₹35 ಬಟ್ಟೆ ಒಗೆಯೋದು ಬ್ರೂಸು.
ಓಕೆ, ಹಾಂ ಹಾಂ
ಅದರಲ್ಲಿ ವೆರೈಟಿ ಬರುತ್ತೆ, ಇದರಲ್ಲಿ ಎಲ್ಲ ಡಿಸೈನ್ ಬರುತ್ತೆ ಬೇರೆ ಬೇರೆ.
ಓಕೆ, ಸ್ಟಾರ್ಟಿಂಗ್ 35 ರುಪೀಸ್.
35 ಕಮ್ಮಿದು. ಬಟ್
ಕಮ್ಮಿದು ಇದೆಯಾ? ಓಕೆ, ಕಮ್ಮಿದು ಇದೆಯಂತೆ, ಬಟ್ ಅದು ಕ್ವಾಲಿಟಿ ಬೇರೆ ಇರುತ್ತೆ.
ಇದು ಕಿಚನ್ ಕ್ಲಾತ್ ₹96 ಡಜನು.
ಒನ್ ಡಜನ್ಗೆ 96 rupees.
ಹಾಂ, mat ₹55.
Okay, grass mat. Okay, 55 only. Okay, grass mat ನೋಡಿ 55 ಓನ್ಲಿ. ಅದ್ರಲ್ಲಿ ದೊಡ್ಡದು ಕೂಡ ಸಿಗುತ್ತೆ, 75 ಓನ್ಲಿ.
ದೊಡ್ಡ ಸೈಜ್ 75 ದೊಡ್ಡದಕ್ಕೆ.
ಓಕೆ ಓಕೆ, ದೊಡ್ಡದು 75. ಚೆನ್ನಾಗಿದೆ.
ಇದು 50 ರೂಪಾಯಿದು.
ಹಾಂ ಹಾಂ, 50 ರೂಪಾಯಿ. ಕ್ವಾಲಿಟಿ ಚೆನ್ನಾಗಿದೆ ಫ್ರೆಂಡ್ಸ್, ಬರೀ 50 ರೂಪಾಯಿ ಅಷ್ಟೇ.
10 ಪೀಸ್ ಕೊಡ್ತೀವಿ, ಅದರಲ್ಲಿ ಏನಿಲ್ಲ.
ಬಟ್ ಹೋಲ್ಸೇಲ್ ಪ್ರೈಸ್ ಇರುತ್ತೆ, ರೀಟೇಲ್ ಇರುತ್ತೆ ಸರ್? 10 ಪೀಸ್ ಇದ್ದರೆ ಹೋಲ್ಸೇಲಲ್ಲೇ ಕೊಡ್ತಾರಂತೆ.
ಹೋಲ್ಸೇಲ್
ಮಿನಿಮಮ್ 10.
10 ಪೀಸಿಂದ ಕಮ್ಮಿ ಕೊಡಲ್ಲ.
ಓ ಓಕೆ,
ಬರುತ್ತದೆ ಎಲ್ಲ ₹28 ನೋಡಿ.
ಬರೀ 28 ರೂಪಾಯಿ. ಓ, ತುಂಬ ಕಲೆಕ್ಷನ್ಸ್ ಇದೆ.
ಹಾಂ, ಎಲ್ಲ ಕಲರ್ ಸೈಜ್ ವೈಸ್ ಮಿಕ್ಸ್ ಬರುತ್ತೆ ಬಂಡಲು.
ಹ್ಞೂ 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 ಒಂದು ಬಂಡಲಲ್ಲಿ ಎಷ್ಟಿರುತ್ತೆ ಸರ್ ಇದು?
10 ಪೀಸ್ದು ಬಂಡಲ್ ಇರುತ್ತೆ, ಅದು ತಗೋಬೋದು.
10-10 ಪೀಸು ಒಂದೊಂದು ಬಂಡಲ್ಲು. ಓಕೆ, ನೋಡಿ ಈ ಥರದ್ರೆಲ್ಲ ನೀವು 10-10 ಪೀಸ್ ತೊಗೋಬೋದು ಆರಾಮಾಗಿ. ಅದೇನು ಪ್ರೈಸ್ ಇದೆ ಅದೇ ಆಗುತ್ತೆ, ಹೋಲ್ಸೇಲ್ ಪ್ರೈಸೇ ಇರುತ್ತೆ. ಕೆಲವೊಂದು ನೀವು ಮಿನಿಮಮ್ 50 ಪೀಸ್ ತೊಗೊಳ್ಳೇಬೇಕು.
ಇದು ಕಿಚನ್ ಕ್ಲಾತು ದಾರಲ್ಲ, anti stick,
ಓಕೆ, ಹಾಂ, ಸೊ ಕಿಚನಲ್ಲಿ ಹಾಕ್ಕೊಳ್ಳೋದಕ್ಕೆ. ಹಾಂ, ಚೆನ್ನಾಗಿದೆ.
₹350 wholesale rate.
350 ರೂಪಾಯಿ ಹೋಲ್ಸೇಲ್ ಪ್ರೈಸು, 350 ರುಪೀಸು ಫ್ರೆಂಡ್ಸ್.
350.
ಅದು ಕಿಚನ್ದು ಚೆನ್ನಾಗಿದೆ.
ಹಾಂ, ಚಾಪೆ ಐತೆ ಬತ್ತಾ, ರುಪೀಸ್ ಹೋಲ್ಸೇಲ್ ರೇಟು.
ಹಾಂ, 206 ರೂಪಾಯಿ ಅಂತೆ ನೋಡಿ ಕಾರ್ಪೆಟು.
5ಕ್ಕೆ 7.
ಓ, ಇದಕ್ಕೆ 7 ಅಂತೆ ಸೈಜು.
ಹಾಂ, 260.
ಚೆನ್ನಾಗಿದೆ, ದೊಡ್ಡದಿದೆ ಫ್ರೆಂಡ್ಸ್ ಇದು. ಹಾಂ, 260, 260 ರುಪೀಸ್ ಇದು.
ಮತ್ತು ಅದ್ರದ್ದು ಒಳ್ಳೆ ಕ್ವಾಲಿಟಿದು 320ದು ಇದೆ.
ಇದಕ್ಕಿಂತ ಸ್ವಲ್ಪ ದೊಡ್ಡದು 320 ರುಪೀಸ್ದು ಇದೆ.
ಎಲ್ಲ ಸೈಜ್ ಸೇಮು, ಕ್ವಾಲಿಟಿ ವ್ಯತ್ಯಾಸ.
ಕ್ವಾಲಿಟಿ ಬೇರೆ ಇರುತ್ತೆ.
ಹಾಂ,
ಓಕೆ, ಸೈಜ್ ಸೇಮ್ ಇರುತ್ತಂತೆ, ಬಟ್ ಕ್ವಾಲಿಟಿ ಬೇರೆ ಇರೋದ್ರಿಂದ ಪ್ರೈಸ್ ಸ್ವಲ್ಪ ಜಾಸ್ತಿ ಆಗುತ್ತೆ.
ಇದು ಚಾಪೆ ಬರುತ್ತೆ, ಇದರಲ್ಲಿ ಐದಾರು ಕಲರ್ ಬರುತ್ತೆ.
ಹಾಂ, ಬರೀ 75 ರೂಪಾಯಿ, 4x6.
₹75 4x6.
Okay, 4x6 ಚಾಪೆ ಇದು 75 ರೂಪಾಯಿ.
ಇದು ₹95 4x6.
4x6 ಸ್ವಲ್ಪ ಕ್ವಾಲಿಟಿ ಬೇರೆ ಇದೆ.
ಹಾಂ, ಇದು 110 ರೂಪಾಯಿ.
ಇದು ಕೂಡ 75, 110 ರೂಪಾಯಿ.
ಹಾಂ,
ಓಕೆ, ಚೆನ್ನಾಗಿದೆ ಸರ್. ಇದು ಸೇಮ್ 4x6 ಏನಾ?
4x6.
Okay, ಹಾಂ, 170, same size, same size 170 rupees.
ಮತ್ತು ಇದು 170, same size. ಹಾಂ, ಇದರಲ್ಲಿ 4x6 75, 6x6 120, ಮತ್ತು 6x9 170.
Okay, ಹಾಂ, ಹ್ಞೂ, okay, 170.
ಸರಿಯಾ?
ಓಕೆ ಓಕೆ, ಸೈಜ್ ಮೇಲೆ ಬೇರೆ ಬೇರೆ ಪ್ರೈಸಸ್ ಇನ್ಕ್ರೀಸ್ ಆಗುತ್ತೆ.
ಆಮೇಲೆ ಬೇರೆ ಬೇರೆ ಇದೆ. ಇದು ಬಟರ್ಫ್ಲೈ 4x6 110, 6x6 170, 6x9 270.
ಹಾಂ, okay, ಹಾಂ, 270. Okay,
ಹಾಂ, ವಿತ್ ಸ್ಟಿಕ್ ಮೋಪು.
ಮೋಪು ವಿತ್ ಸ್ಟಿಕ್ಕು 60 ರೂಪಾಯಿ ಅಂತೆ. ಸೊ ಹೊರಗಡೆ ನಿಮಗೆ 100, 150 ಈ ಥರ ಇರುತ್ತೆ. ವಿತ್ ಸ್ಟಿಕ್ ಬಂದ್ಬಿಡುತ್ತೆ.
ಹಾಂ, ಇದು 60 ರೂಪಾಯಿದು
ಇದು ಕೂಡ 60. ಇದರಲ್ಲಿ ಬೇರೆ ಬೇರೆ ನಿಮಗೆ ಕ್ವಾಲಿಟಿಯಲ್ಲಿ ಸಿಗುತ್ತೆ.
ಎಲ್ಲ ಐತೆ. ಇದು ವಿತ್ ಸ್ಟಿಕ್ಕು 75.
75 ಸ್ಟಾರ್ಟಿಂಗ್ 60-65 ರೂಪಾಯಿಂದನೂ ಸಿಗುತ್ತೆ ಮಾಪು.
ಹಾಂ, 55 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
55 ರೂಪಾಯಿಗೂ ಸಿಗುತ್ತೆ.
55ರಿಂದ 110ವರೆಗೂ ಇದೆ, ಇನ್ಕ್ಲೂಡ್ ಸ್ಟಿಕ್ಕು.
ಓಕೆ, ಹಾಂ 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 ಹಾಂ, ನೋಡಿ ಇದೆಲ್ಲ ಮಾಪೇನೆ, 15-20 ವೆರೈಟಿ.
ಸರಿಯಾ? ಒಂದು 15-20 ವೆರೈಟಿ ಬರುತ್ತೆ. ಪರ್ಕೆನಲ್ಲಿ 45ರಿಂದ 100 ರೂಪಾಯಿ ಗಂಟ ಇದೆ.
ಹ್ಞೂ, ಬರೀ 45 ರೂಪಾಯಿಂದನೂ ಸಿಗತ್ತೆ.
ಹಾಂ, ಪರ್ಕೆನಲ್ಲಿ 30 ವೆರೈಟಿ ಇದೆ,
ಓಕೆ, 100 ರೂಪಾಯಿವರೆಗೂ ಸಿಗತ್ತೆ.
100 ರೂಪಾಯಿವರೆಗೂ ಸಿಗುತ್ತೆ ಪರ್ಕೆನೆ.
ಓಕೆ, ಚೆನ್ನಾಗಿದೆ.
ಸೊ ಹೋಲ್ಸೇಲ್ ಇರೋದ್ರಿಂದ ನೀವು ಮಿನಿಮಮ್ 20,000 ಬಿಲ್ ಮಾಡಬೇಕು. ರೀಟೇಲ್ಗಾದರೆ ನೀವು ಶಾಪ್ ವಿಸಿಟೇ ಮಾಡಿ. ಸಿಂಗಲ್ಲು ಅಥವಾ ಡಬಲ್ ಏನಾದರೂ ಟೂ ಪೀಸು, ತ್ರೀ ಪೀಸ್ ಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ. ಬಟ್ ರೀಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ ಫ್ರೆಂಡ್ಸ್. ಸ್ವಲ್ಪ ಪ್ರೈಸಸ್ ಹೆಚ್ಚು ಕಮ್ಮಿ ಇರುತ್ತೆ. ಹೋಲ್ಸೇಲ್ ಪ್ರೈಸಲ್ಲಿ ಸಿಗೋದಿಲ್ಲ. ಬಂಡಲ್ ಟು ಬಂಡಲ್ ತೊಗೊಂಡ್ರೆ ಮಾತ್ರ ನಿಮಗೆ ಹೋಲ್ಸೇಲ್ ಪ್ರೈಸ್ ಇರುತ್ತೆ. ನೋಡಿ, ಚಾಪೆಗಳು, ಮ್ಯಾಟ್ಗಳು, ಮಾಪು, ಬಾತ್ರೂಮ್ ಕ್ಲೀನರು, ಬ್ರಷಸ್ಗಳು ಪ್ರತಿಯೊಂದು ಸಿಗತ್ತೆ. ಚೆನ್ನಾಗಿದೆ.